ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Bigg Boss ಮನೆಯ the main villain ಗಿಲ್ಲಿ ಅಂತ ಹೇಳಿ ಚೈತ್ರಾ ಕುಂದಾಪುರ ಅವರು ಅನೌನ್ಸ್ ಮಾಡ್ತಿದ್ದಾರೆ. ಆ್ಯಂಡ್ ಚೈತ್ರಾ ಕುಂದಾಪುರ ಅವರು ಈ ವಾರ ಕ್ಯಾಪ್ಟನ್ ಆಗಿರೋದು ನಮ್ಮೆಲ್ರಿಗೂ ಸಹ ಗೊತ್ತಿದೆ. ಈ ಒಂದು ಪ್ರಕ್ರಿಯೆ ಅತಿ ಹೆಚ್ಚು ವಿಲನ್ಸ್ ಯಾರು ಪಡ್ಕೊಳ್ತಾರೆ ಅವರು ಕ್ಯಾಪ್ಟನ್ಸಿ ಓಟಕ್ಕೆ ಸೆಲೆಕ್ಟ್ ಆಗುವಂತಹ ಚಾನ್ಸಸ್ ಇರುತ್ತೆ ಅನಿಸುತ್ತೆ. ಸೊ ಆ ಒಂದು ಬೇಸಿಸ್ ಮೇಲೆ ಈ ಆಕ್ಟಿವಿಟಿನ ಮಾಡ್ತಿದ್ದಾರೆ ಅಂತ ನಂಗೆ ಅನಿಸ್ತಿದೆ. ಆ್ಯಂಡ್ ಇನ್ನು ಸಾಕಷ್ಟು ಜನಕ್ಕೆ ಅಂದರೆ ಅಶ್ವಿನಿ ಅವ್ರಿಗೂ ಸಹ ಈ ಮನೆಯ ವಿಲ್ಲನ್ ಅಂತ ಹೇಳಿ ಮೆಣಸಿನ್ಕಾಯಿ ಹಾರನ ಹಾಕಿದ್ದಾರೆ. ಆ್ಯಂಡ್ ಚೈತ್ರ ಕುಂದಾಪುರ ಅವರು ನಮ್ಮ ಗಿಲ್ಲಿಗೆ the main villain ಅಂತ ಹೇಳಿ ಮೆಣಸಿನ್ಕಾಯಿ ಹಾರನ ಹಾಕಿದ್ದಾರೆ. ಆ್ಯಂಡ್ ರಕ್ಷಿತಾ ಶೆಟ್ಟಿ ಅವ್ರಿಗೂ ಕೂಡ ಸ್ಪಂದನ ಅವರಾಗಿರ್ಬೋದು, ಕಾವ್ಯ ಅವರಾಗಿರ್ಬೋದು, ಮೆಣಸಿನ್ಕಾಯಿ ಹಾರನ ಹಾಕ್ಬಿಟ್ಟು ಇವಳು ಬಿಗ್ ಬಾಸ್ ಮನೆಯಲ್ಲಿ ವಿಲನ್ ಅಂತ ಹೇಳಿ ಕನ್ಕ್ಲೂಷನ್ ಅನ್ನ ಕೊಟ್ಬಿಟ್ಟಿದ್ದಾರೆ ರಕ್ಷಿತಾ ಶೆಟ್ಟಿ ಅವರ ಬಗ್ಗೆ. ಆ್ಯಂಡ್ ಸ್ಪಂದನ ಅವರು ಏನು ರೀಸನ್ ಹೇಳಿದ್ದಾರೆ ಅನ್ನೋದು ಇನ್ನೂ ಸಹ ಗೊತ್ತಾಗ್ಲಿಲ್ಲ, ಪ್ರೋಮೋದಲ್ಲಿ ಅಪ್ಡೇಟ್ ಮಾಡಿಲ್ಲ. ಬಟ್ ಕಾವ್ಯ ಶೈವ ಅವರು ರಕ್ಷಿತಾ ಶೆಟ್ಟಿ ಅವರ ಪರ್ಸ್ನಾಲಿಟಿ ಆಗಿರ್ಬೋದು, ಅವಳು ನಡ್ಕೊಳ್ತಿರುವಂತಹ ರೀತಿ ಆಗಿರ್ಬೋದು, ಕಂಪ್ಲೀಟ್ಲಿ ಫೇಕ್ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ರಕ್ಷಿತಾ ಶೆಟ್ಟಿ ಕಂಪ್ಲೀಟ್ಲಿ ಫೇಕ್ ಅಂತ ನಿಮಗೂ ಅನ್ಸುತ್ತಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕಾವ್ಯ ಮತ್ತು ರಕ್ಷಿತಾ ಶೆಟ್ಟಿ ಅಂತ ನೋಡಿದಾಗ ಯಾರ ತೂಕ ಹೆಚ್ಚಿದೆ ಬಿಗ್ ಬಾಸ್ ಮನೆಯಲ್ಲಿ, ಯಾರು ನಮಗೆ ಜಾಸ್ತಿ ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾರೆ ಆ್ಯಂಡ್ ಯಾರು ತುಂಬ ಸ್ಟ್ರೇಟ್ ಫಾರ್ವರ್ಡ್ನೆಸ್ ಇದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಪ್ರಕಾರ ರಕ್ಷಿತಾ ಶೆಟ್ಟಿ ಅವರು ಒಂದು ಫೇಕ್ ಪರ್ಸ್ನಾಲಿಟಿನ ಇಟ್ಕೊಂಡು ಆಟನ ಆಡ್ತಿಲ್ಲ. ಕಾವ್ಯ ಅವರು ಇನ್ನೊಂದನ್ನ ಸಹ ಮೆನ್ಷನ್ ಮಾಡ್ತಾರೆ, ಲೈಕ್ ಕನ್ನಿಂಗ್ ಅನ್ಸ್ತಾಳೆ ರಕ್ಷಿತಾ ಶೆಟ್ಟಿ, ತುಂಬಾನೇ ಕನ್ನಿಂಗ್ ಅನ್ಸ್ತಾಳೆ ಅಂತ ಹೇಳ್ತಿದ್ದಾರೆ. ಕನ್ನಿಂಗ್ ಅಂತಂದ್ರೆ ಹೊಟ್ಟೆ ಉರಿ ಪಟ್ಕೊಳ್ಳೋದು, ಬೇರೆಯವ್ರನ್ನ ನೋಡಿ ಹೊಟ್ಟೆ ಉರಿ ಪಟ್ಕೊಳ್ಳೋದು, ಲೈಕ್ ಆ ರೀತಿ ರಕ್ಷಿತಾ ಶೆಟ್ಟಿ ಖಂಡಿತವಾಗ್ಲೂ ಇಲ್ಲ. ಆ ರೀತಿ ಏನಾದರೂ ಇದ್ದಿದ್ರೆ ಲೈಕ್ ನಾನು ಅವ್ರ ಥರ ಮೇಕಪ್ ಮಾಡ್ಕೋಬೇಕು, ನಾನು ಅವ್ರ ಥರ ಡ್ರೆಸ್ಅಪ್ ಆಗಬೇಕು, ಅವ್ರಿಗಿಂತ ಚೆನ್ನಾಗಿ ಕಾಣಿಸ್ಬೇಕು ಅನ್ನುವಂಥ ಮೆಂಟಾಲಿಟಿ ಎಲ್ಲ ಹುಡುಗಿರಿಗೂ ನಾರ್ಮಲಾಗಿ ಇದ್ದೇ ಇರುತ್ತೆ. ಅದೊಂದು ಬೇಸಿಕ್ ಮೆಂಟಾಲಿಟಿ ಹುಡುಗಿರ್ದು. ಲೈಕ್ ಒಂದು ಇಬ್ಬರು ಹುಡುಗಿರು ಯಾರಾದರೂ ಬಂದು ಪಕ್ಕದಲ್ಲಿ ನಿಂತ್ಕೋತಿದ್ದಾರೆ ಅಂತಂದರೆ ಅವ್ರಿಗಿಂತ ನಾನು ಚೆನ್ನಾಗಿ ಕಾಣಿಸ್ತಿರ್ಬೇಕಪ್ಪ ಅನ್ನುವಂಥ ಒಂದು ಮೆಂಟಾಲಿಟಿ ಎಲ್ಲ ಹುಡುಗಿರಿಗೂ ಇರುತ್ತೆ. ಆ ರೀತಿಯಾದಂಥ ಒಂದು ಬೇಸಿಕ್ ಮೆಂಟಾಲಿಟಿನೂ ಕೂಡ ರಕ್ಷಿತಾ ಶೆಟ್ಟಿ ಅವ್ರಿಗಿಲ್ಲ. ಯಾರು ಹೆಂಗನ ಇದ್ಕೊಳ್ಳಿ, ನಾನು ಇರೋದೇ ಹಿಂಗೆ, ನಾನು ಆಡೋದೇ ಹಿಂಗೆ, ನಾನು ಡ್ರೆಸ್ಅಪ್ ಆಗೋದೇ ಹಿಂಗೆ ಅಂತ ಹೇಳಿ ಅವಳ ಪಾಡ್ಗೆ ಅವಳು ಆಟನ ಆಡ್ಕೊಂಡು ಹೋಗ್ತಿದ್ದಾಳೆ. ಯಾವ ಬೇಸಿಸ್ ಮೇಲೆ ಅವಳಿಗೆ ಕನ್ನಿಂಗ್ ಅಂತ ಹೇಳ್ತಿದ್ದಾರೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗ್ತಿಲ್ಲ. ಆ್ಯಂಡ್ ಈ ಒಂದು ಸ್ಟೇಟ್ಮೆಂಟ್ ನಿಮ್ಗೆ ಏನಾದರೂ ಗೊತ್ತಿದ್ರೆ, ಲೈಕ್ ಈ ಕನ್ನಿಂಗ್ ಅಂತ ಏನಕ್ಕೆ ಕೊಟ್ಟರು ಅಂತ ನಿಮ್ಗೆ ಅನ್ಸಿದ್ರೆ, ಸೊ ಅದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದ್ರೆ ಈ ಕನ್ನಿಂಗ್ ಸ್ಟೇಟ್ಮೆಂಟ್ ಯಾಕೆ ಬಂತು ಅಂತ ಖಂಡಿತವಾಗ್ಲೂ ನಂಗೆ ಅರ್ಥ ಆಗಿಲ್ಲ ಗುರು. ಆ್ಯಂಡ್ ಇನ್ನು ರಕ್ಷಿತಾ ಅವ್ರ ಶೆಟ್ಟಿ ಅವರು ಅಲ್ಲಿಂದ ಅಲ್ಲಿಗೆ ಸರಿಯಾಗಿ ಕೊಟ್ಟಿದ್ದಾರೆ ಕಾವ್ಯಗೆ ಅಂತ ಹೇಳ್ಬೋದು. ನೀವು ಆ್ಯಕ್ಚುಲಿ ಕನ್ನಿಂಗ್ ಇರೋದು, ನಿಮ್ಮ ಪರ್ಸ್ನಾಲಿಟಿ ಫೇಕ್ ಪರ್ಸ್ನಾಲಿಟಿ. ಆ್ಯಕ್ಚುಲಿ ನೀವು ನನಗೆ ಕಾಂಪಿಟೇಟರೇ ಅಲ್ಲ, ನಾನು ಇವಾಗಲೂ ಹೇಳ್ತೀನಿ, ಅವತ್ತು ಹೇಳಿದೆ, ನೀವು ನಮಗೆ ಕಾಂಪಿಟೇಟರೇ ಅಲ್ಲ, ನೀವು ಫೇಕಾಗಿ ಗೇಮನ್ನು ಆಡ್ತಾ ಇರೋದು ಅಂತ ಹೇಳಿ ಕಾವ್ಯ ಅವ್ರಿಗೆ ಹೇಳಿದ್ದಾರೆ. ಆ್ಯಂಡ್ ಕಾವ್ಯ ಅವ್ರು ಹೇಳ್ತಿದ್ದಾರೆ, ಅಫ್ಕೋರ್ಸ್ ನಾನು ನಿನಗೆ ಕಾಂಪಿಟೇಟರ್ ಅಲ್ಲ, ಯಾಕೆ ಅಂದರೆ ನಿಮ್ಮ ಥರ ಡ್ರಮ್ಯಾಟಿಕ್ ಆಗಿ ಓ ಗಾಯ್ಸ್ ಅಂತ ಹೇಳ್ಕೊಂಡು ಡ್ರಮ್ಯಾಟಿಕ್ ಆಗಿ ನಾನು ಇಲ್ಲಿ ಆಟನ ಆಡಕ್ಕೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಡ್ರಮ್ಯಾಟಿಕ್ ಆಗಿ ಆಟನ ಆಡ್ತಿದ್ದಾಳೆ ರಕ್ಷಿತಾ ಶೆಟ್ಟಿ ಅಂತಂದರೆ ಅದು ಅವಳ ಪರ್ಸ್ನಾಲಿಟಿ, ಅವಳು ಜನಗಳಿಗೆ ಎಂಟರ್ಟೈನ್ಮೆಂಟ್ ಮಾಡುವಂತಹ ರೀತಿ ಕೂಡ ಆಗಿರ್ಬೋದಲ್ವಾ. ನೀವು ಅದನ್ನೇ ಮಾಡಿ ನಿಮ್ಮ ಒಂದು ಪರ್ಸ್ನಾಲಿಟಿನಲ್ಲಿ ನಿಮ್ಮ ಒಂದು ಪರ್ಸ್ನಾಲಿಟಿಗೆ ಸೂಟ್ ಆಗೋ ರೀತಿ ಹೇಗೆ ಎಂಟರ್ಟೈನ್ಮೆಂಟ್ ಮಾಡೋಕ್ಕಾಗುತ್ತೋ ಅದನ್ನು ನೀವು ಸಹ ಮಾಡ್ಬೋದಲ್ಲ ಕಾವ್ಯ ಅವರೇ. ಅದನ್ನು ಬಿಟ್ಟು ಅವಳೇನೋ ಪರ್ಸ್ನಾಲಿಟಿನ ಇಟ್ಕೊಂಡು ಅವಳ ಆಟನ ಅವಳ ಪರ್ಸ್ನಾಲಿಟಿ ಅವಳ ವ್ಯಕ್ತಿತ್ವದ ಮೂಲಕ ಅವಳ ಆಟನ ಅವಳು ತೋರಿಸ್ಕೋತಿದ್ದಾಳೆ, ಜನಗಳಿಗೆ ಇಷ್ಟ ಆಗ್ತಿದ್ದಾಳೆ ಅಂತ ಅಂದಿದ ತಕ್ಷಣ ಅವಳ ಪರ್ಸ್ನಾಲಿಟಿನೇ ಫೇಕ್ ಅಂತ ಹೇಳೋದು ನಿಜಕ್ಕೂ ತುಂಬಾ ತಪ್ಪಾಗುತ್ತೆ.
And yes, of course, Bigg Boss ಮನೆಯಲ್ಲಿ ಇವತ್ತು ಯಾರಿಗೆ ಅತಿ ಹೆಚ್ಚು ವಿಲನ್ ವೋಟಿಂಗ್ಸ್ಗಳು ಬರುತ್ತೋ ಅವರು ಕ್ಯಾಪ್ಟನ್ ಆಗುವಂಥ ಚಾನ್ಸಸ್ ಇದೆ, ಕ್ಯಾಪ್ಟನ್ ರೇಸ್ಗೆ ಹೋಗುವಂತಹ ಚಾನ್ಸಸ್ ಇದೆ. ಆ್ಯಂಡ್ ಈ ಬಾರಿ ಆದರೂ ನಮ್ಮ ರಕ್ಷಿತ್ ಅವರಾಗಿರ್ಬೋದು ಅಥವಾ ಗಿಲ್ಲಿ ಅವರಾಗಿರ್ಬೋದು ಕ್ಯಾಪ್ಟನ್ ಆಗಲಿ ಅನ್ನೋದೇ ನನ್ನ ಆಸೆ. ಆ್ಯಂಡ್ ನಿಮ್ಮ ಆಸೆ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ಗಿಲ್ಲಿ ತುಂಬ ಸತಿ vice captain, vice captain, vice captain ಅಂತ ಹೇಳಿ ಹೇಳಿ ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗಿ ಬರ್ತಿದ್ದ. ಅದರಲ್ಲೇ ಗೊತ್ತಾಗುತ್ತೆ ಅವನಿಗೆ ಕ್ಯಾಪ್ಟನ್ ರೂಮ್ ಅಂದರೆ ಎಷ್ಟು ಇಷ್ಟ, ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗೋದು ಅಂದರೆ ಎಷ್ಟು ಇಷ್ಟ, ಅದನ್ನು ಅನುಭವಿಸೋದು, ಅದನ್ನೆಲ್ಲ ಫೀಲ್ ಮಾಡೋದು ಅಂದರೆ ಎಷ್ಟು ಇಷ್ಟ ಇದೆ ಗಿಲ್ಲಿಗೆ ಅನ್ನೋದು ಅದರಲ್ಲೇ ಗೊತ್ತಾಗುತ್ತೆ. ಬಟ್ ಲಾಸ್ಟ್ ವೀಕು ಸುದೀಪ್ ಅವರು ಕ್ಯಾಪ್ಟನ್ ರೂಮ್ಗೆ ಬಾಗ್ಲಾಕ್ಸೋದಕ್ಕೆ the main reason Gilli ಅನ್ನೋ ರೀತಿ ಎಲ್ಲರೂ ಸಹ ಹೇಳಿದ್ರು. ಗಿಲ್ಲಿ ಪದೇ ಪದೇ ಹೋಗೋದು, ಮಲ್ಕೊಳ್ಳೋದು, ಅದಕ್ಕೆ ಮರ್ಯಾದೆ ಕೊಡದೇ ಇರೋ ರೀತಿ ನಡ್ಕೊಳ್ಳೋದೇ ಕಾರಣ ಅಂತ ಹೇಳಿ ಕ್ಯಾಪ್ಟನ್ ರೂಮ್ಗೆ ಬಾಗ್ಲನ್ನ ಹಾಕ್ಸಿರ್ತಾರೆ. ಸೊ ಈ ಕಾರಣಕ್ಕೆ ಗಿಲ್ಲಿ ಇನ್ ಮುಂದೆ ಕ್ಯಾಪ್ಟನ್ ರೂಮ್ಗೆ ಹೋಗ್ತಾನೋ ಇಲ್ಲೋ ಖಂಡಿತವಾಗ್ಲೂ ಗೊತ್ತಿಲ್ಲ. ವೈಸ್ ಕ್ಯಾಪ್ಟನ್ ಅನ್ನುವಂಥ ಒಂದು ಪದನ ಹೇಳ್ಬೋದು, ಅವನು ಹೇಳಿ ಕ್ಯಾಪ್ಟನ್ ಜೊತೆ ಪಕ್ಕದಲ್ಲಿ ನಿಂತ್ಕೊಂಬೋದೇ ಹೊರತು ಅವ್ನು ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗಲ್ಲ ಅಂತ ಅನ್ಸುತ್ತೆ. ಸೊ ಗಿಲ್ಲಿ ಕ್ಯಾಪ್ಟನ್ ಆಗಿ ರೂಮ್ ಒಳಗಡೆ ಹೋದ್ರೆ ನಿಜವಾಗ್ಲೂ ಖುಷಿ ಪಡ್ತೀವಿ ನಾವೆಲ್ಲರೂ ಸಹ. ಯಾಕೆ ಅಂದ್ರೆ ಅವ್ನು ಕ್ಯಾಪ್ಟನ್ ಆಗಿ ಮನೆಯಲ್ಲಿ ಏನೇನು ಚೇಂಜಸ್ ಅನ್ನ ತರ್ತಾನೆ ನೋಡೋದಕ್ಕೆ ಕಾಯ್ತಾ ಇದ್ದೀವಿ. ಒಂದು ಫಿಸಿಕಲ್ ಟಾಸ್ಕ್ ಅಂತ ಕೊಟ್ಟಾಗ ಅಥವಾ ಮೆಂಟಲಿ ಸ್ಟ್ರಾಂಗ್ ಇರುವಂತಹ ಟಾಸ್ಕ್ ಕೊಟ್ಟಾಗ ಆಗಿರ್ಬೋದು, ಅಥವಾ ತುಂಬಾನೇ ಟೆಕ್ನಿಕ್ಸ್ನ ಯೂಸ್ ಮಾಡಿ ವಿನ್ ಆಗಬೇಕು ಅನ್ನುವಂತಹ ಟಾಸ್ಕ್ ಕೊಟ್ಟಾಗ ಆಗಿರ್ಬೋದು, ಸ್ವಲ್ಪ ಗಿಲ್ಲಿ ಇಂಥದ್ರಲ್ಲೆಲ್ಲ ವೀಕ್ ಇದ್ದಾನೆ ಅಂತ ಹೇಳ್ಬೋದು. ಯಾಕೆಂದ್ರೆ ಒಬ್ಬೊಬ್ಬ ಕಂಟೆಸ್ಟೆಂಟು ಒಂದೊಂದ್ರಲ್ಲಿ ಸ್ಟ್ರಾಂಗ್ ಆಗಿರ್ತಾರೆ. ಸೊ ಗಿಲ್ಲಿಗೆ ಸ್ವಲ್ಪ ಪಾಸಿಟಿವ್ ಆಗುವಂಥದ್ದಾಗಿರ್ಬೋದು ಅಥವಾ ಗಿಲ್ಲಿಗೆ ಸ್ವಲ್ಪ ಫೇವರ್ ಆಗುವಂಥ ಯಾವುದಾದ್ರು ಒಂದು ಟಾಸ್ಕ್ ಬಂತು ಅಂತಂದ್ರೆ ಗಿಲ್ಲಿ ಗೆದ್ಬಿಟ್ಟು ಕ್ಯಾಪ್ಟನ್ ಆಗ್ಬಿಡ್ಲಿ ಅಂತ ಅನ್ನೋದೇ ನನ್ನ ಒಂದು ಆಸೆ. ಆ್ಯಂಡ್ ಇನ್ನು ರಕ್ಷಿತಾ ಶೆಟ್ಟಿ ಅವರ ಬಗ್ಗೆ ಇವರಿಬ್ರು ಈ ರೀತಿ ಮಾತಾಡ್ತಾರಲ್ಲ, ಲೈಕ್ ಸ್ಪಂದನ ಅವರಾಗಿರ್ಬೋದು ಅಥವಾ ಕಾವ್ಯ ಅವರಾಗಿರ್ಬೋದು, ಯಾವಾಗಲೂ ಸಹ ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ. ರಕ್ಷಿತಾ ಶೆಟ್ಟಿ ಇರೋದೇ ಹಾಗೆ. ಆ್ಯಂಡ್ ಇವಳ ಏಜ್ ಬಗ್ಗೆನೂ ಕೂಡ ಡಿಸ್ಕಸ್ ಮಾಡ್ತಾರೆ. ನಾವೆಲ್ಲರೂ ಸಹ ಇವಳನ್ನ ಚಿಕ್ಕೋಳು ಚಿಕ್ಕೋಳು ಅಂತ ಅನ್ಕೊಂಡಿದ್ವಿ, ಬಟ್ ಇವಳು ಖಂಡಿತವಾಗ್ಲೂ ಚಿಕ್ಕೋಳಲ್ಲ. ತುಂಬಾನೇ ಕ್ಲಿಯರ್ ಕಟ್ಟಾಗಿ ಆಟನ ಆಡ್ತಿದ್ದಾಳೆ, ತುಂಬಾನೇ ಸ್ಟ್ರಾಟಜಿ ಯೂಸ್ ಮಾಡಿ ಆಟನ ಆಡ್ತಿದ್ದಾಳೆ ಅಂತ ಹೇಳ್ತಾನೆ ಇರ್ತಾರೆ ಪದೇ ಪದೇ. ನೀವು ಅವಳ ಥರನೇ ಸ್ಟ್ರಾಟಜಿ ಯೂಸ್ ಮಾಡಿ ಆಟ ಆಡಿ. ಲಾಸ್ಟ್ ಸೀಸನಲ್ಲಿ ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡು ಆಟ ಆಡಿದಂತಹ ಮಂಜಣ್ಣ ಅವ್ರಿಗೆ ಗ್ರೇ ಏರಿಯಾ ಕಿಂಗ್ ಅಂತ ಒಂದು ಟೈಟಲ್ಲೇ ಬಂದ್ಬಿಟ್ಟಿದೆ. ನೀವು ಆ ಥರ ಸ್ಟ್ರಾಟಜೀಸ್ ಮಾಡಿ. ಬಿಗ್ ಬಾಸ್ ಮನೆಗೆ ಬಂದಿರೋದೇ ವಿನ್ ಆಗೋದಕ್ಕೆ. ಎಲ್ಲರೂ ಸಹ ಬರೋದು ಬಿಗ್ ಬಾಸ್ ಮನೆಯಲ್ಲಿ ವಿನ್ ಆಗೋದಕ್ಕೆ ಬರೋದು. ವಿನ್ ಆಗಬೇಕು, ಜನಗಳ ಒಂದು ಪ್ರೀತಿನ ಸಂಪಾದನೆ ಮಾಡಬೇಕು ಅಂತ ಹೇಳಿನೇ ಎಲ್ಲರೂ ಸಹ ಬರೋದು. ವಿನ್ ಆಗಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ನೀವು ಜನಗಳ ಪ್ರೀತಿನ ಸಂಪಾದನೆ ಮಾಡಿದ್ದೀರಾ ಅಂತಂದರೆ ಹೊರಗಡೆ ಹೋದ್ಮೇಲೆ ನಿಮಗೆ ಆಪರ್ಚುನಿಟೀಸ್ ಎಲ್ಲ ತುಂಬ ಜಾಸ್ತಿನೇ ಸಿಗುತ್ತೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ವಿನ್ನಿಂಗ್ ಕ್ಯಾಂಡಿಡೇಟ್ಗೆ ಜಸ್ಟ್ ಒಂದು 50 ಲ್ಯಾಕ್ಸು ಮತ್ತು ಒಂದು ಟ್ರೋಫಿ ಸಿಕ್ಕಿ ಹೋಗ್ಬೋದಷ್ಟೇ. ಬಟ್ ಅದೇ ನೀವು ಜನಗಳಿಗೆ ಇಷ್ಟ ಆಗಿದ್ದೀರಾ ಅಂತಂದಾಗ ನಿಮಗೆ ತುಂಬಾ ರೆಕಗ್ನೈಸೇಷನ್ ಸಿಗುತ್ತೆ ಆ್ಯಂಡ್ ತುಂಬಾ ಪ್ರಾಜೆಕ್ಟ್ ಸಿಗುತ್ತೆ, ತುಂಬಾ ಆಪರ್ಚುನಿಟೀಸ್ ನಿಮಗೆ ಹೊರಗಡೆ ಕಾಯ್ತಾ ಇರುತ್ತೆ. ಅಂತಹ ಒಂದು ಪ್ಲ್ಯಾಟ್ಫಾರ್ಮು ಬಿಗ್ ಬಾಸು, ಅದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. ಇವಾಗ ಲಾಸ್ಟ್ ಸೀಸನಲ್ಲಿ ಹನುಮಂತು ಅವರು ವಿನ್ ಆದರು. ಹನುಮಂತು ಅವರು ವಿನ್ ಆದರೂ ಸಹ ಯಾವುದೇ ಒಂದು ಇದಕ್ಕೆ ಬಂದಿಲ್ಲ ಅವರು. ಲೈಕ್ ಸೀರಿಯಲ್ಗಾಗಿರ್ಬೋದು, ಸಿನಿಮಾಗಳಿಗಾಗಿರ್ಬೋದು, ಆ ರೀತಿ ಆಪರ್ಚುನಿಟೀಸ್ನ ಗ್ರಾಬ್ ಮಾಡ್ಕೊಳ್ಳುವಂಥ ವ್ಯಕ್ತಿ ಅಲ್ಲ ಹನುಮಂತು ಅವರು. ಜಸ್ಟ್ ಒಂದು 50 ಲ್ಯಾಕ್ಸ್ನ ತೊಗೊಂಡ್ರು, 50 ಲ್ಯಾಕ್ಸ್ನ ತೊಗೊಂಡು ಟ್ರೋಫಿ ಹಿಡ್ಕೊಂಡು ಮನೆಗೆ ಹೋದ್ರು. ಮನೆಗೆ ಹೋದ್ಮೇಲೆ ಒಂದು ಎರಡು ಶೋಗೆ ಗೆಸ್ಟ್ ಎಂಟ್ರಿ ಆಗಿ ಬಂದರು.
ಆ ರೀತಿ ಆಪರ್ಚುನಿಟೀಸ್ನ ತೊಗೊಂಡ್ರು ಅಷ್ಟೇ. ಬಟ್ ತ್ರಿವಿಕ್ರಮ್ ಅವ್ರಿಗೆ ಒಂದು ಪ್ರಾಜೆಕ್ಟೇ ಸಿಕ್ಬಿಟ್ಟಿದೆ. ಇನ್ನೂ ಹತ್ತತ್ರ ಒಂದು 3-4 ವರ್ಷ ಅವ್ರಿಗೆ ಚಿಂತೆನೇ ಇಲ್ಲ. ಲೈಕ್ ಒಂದು ಕೆಲಸನ ನಿರಂತರವಾಗಿ ಮಾಡ್ತಾನೆ ಇರ್ತಾರೆ. ಮೋಕ್ಷಿತ್ ಅವ್ರಿಗಾಗಿರ್ಬೋದು, ಅವ್ರು ತೊಗೊಂಡಂತಹ ನೇಮ್ ಫೇಮ್ಗೆ, ಭವ್ಯ ಅವ್ರಿಗಾಗಿರ್ಬೋದು, ಅವ್ರು ತೊಗೊಂಡಂತಹ ನೇಮ್ ಫೇಮ್ಗೆ, ಲೈಕ್ ಭವ್ಯ ಗೌಡ ಅವ್ರಿಗೆ ಯಾವುದೋ ಸೀರಿಯಲಲ್ಲಿ ಲೈಕ್ ಬೇರೆ ಚಾನಲ್ ಅವರು ಕರೆಸಿ ಇವ್ರನ್ನ ಹೀರೋಯಿನ್ ಮಾಡ್ಕೊಂಡಿದ್ದಾರೆ. ಇವ್ರಿಗಿದ್ದಂತಹ ಒಂದು ನೇಮ್ ಫೇಮ್ಗೆನೆ ಇವ್ರು ವಿನ್ ಆದರು ಅಂತ ಹೇಳಿ ಅಲ್ಲ, ಅಥವಾ ವಿನ್ ಆಗಿಲ್ಲ ಅಂತ ಹೇಳಿ ಅವ್ರನ್ನಲ್ಲೇ ಬಿಟ್ಬಿಟ್ಟಿಲ್ಲ. ಇವರು ಸಂಪಾದನೆ ಮಾಡಿದಂತಹ ಹೆಸರಿಗೆ, ಇವರು ಸಂಪಾದನೆ ಮಾಡಿದಂತಹ ಫ್ಯಾನ್ ಬೇಸ್ಗೆ ಇವ್ರಿಗೆ ಹೊರಗಡೆ ಆಪರ್ಚುನಿಟೀಸ್ ಜಾಸ್ತಿ ಸಿಕ್ತು. ಎಷ್ಟೆಲ್ಲ ಕಷ್ಟಗಳನ್ನ ಫೇಸ್ ಮಾಡಿದ್ರು ಭವ್ಯ ಗೌಡ ಅವರು. ನನಗೆ ಭವ್ಯ ಬೇಕು ಅಂತ ಇಲ್ಲಿ ನನಗೆ ಬೇಕು ಅಂತ ಹೇಳಿ ಲೈಕ್ ಜೀ ಕನ್ನಡದಲ್ಲಿ ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಕ್ತು ಅಂತ ಹೇಳಿ ಭವ್ಯ ಗೌಡ ಅವರೇನೋ ಅಲ್ಲಿಗೆ ಹೋದ್ರು. ಬಟ್ ಅವ್ರ ಮೇಲೆ ಅಥವಾ ಬೇರೆ ಅವ್ರಿಗೆ ಬೇರೆ ಚಾನಲ್ಗೆ ಹೋಗ್ದಿರೇ ಇದ್ದು ನಮ್ಮ ಚಾನಲಲ್ಲೇ ಉಳ್ಸ್ಕೋಬೇಕು ಅನ್ನುವಂಥ ಪ್ರಯತ್ನ ಇವ್ರು ಮಾಡಿದ್ದಾಗಿರ್ಬೋದು. ಎಲ್ಲವೂ ಸಹ ಎಷ್ಟೆಲ್ಲ ಮಾಡಿದ್ರು. ಯಾಕಂದರೆ ಅವ್ರಿಗೆ ಫ್ಯಾನ್ ಬೇಸ್ ಅನ್ನೋದು ಆ ರೀತಿ ಇತ್ತು. ಸೊ ಆ ರೀತಿ ಫ್ಯಾನ್ ಬೇಸ್ ಅನ್ನೋದನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಒಂದಷ್ಟು ವರ್ಷಗಳ ಕಾಲ ನಿಮ್ಮ ಒಂದು ಲೈಫ್ ಸೆಟ್ಲ್ ಆಗುವಂತಹ ಪ್ರಾಜೆಕ್ಟ್ಸು ನಿಮಗೆ ಸಿಗ್ಬೋದು. ಸೊ ಅದನ್ನು ಗ್ರ್ಯಾಬ್ ಮಾಡ್ಕೊಳೋದು ಬಿಟ್ಟು ಅವಳು ಹಾಗೆ, ಇವಳು ಹಿಂಗೆ, ಅವಳು ಹಂಗೆ ಮಾಡ್ತಾಳೆ, ಇವಳು ಹಿಂಗೆ ಮಾಡ್ತಾಳೆ ಅಂತ ಹೇಳಿ ನೀವು ಬೇರೆಯವ್ರ ಬಗ್ಗೆನೇ ಮಾತಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಗಂತೂ ಖಂಡಿತವಾಗ್ಲೂ ಜನಗಳು ಉಳ್ಸ್ಕೋತಾರೆ ಅನ್ನುವಂಥ ನಂಬಿಕೆ ಕೂಡ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ. ನಿಮಗೂ ಇಲ್ಲ ಆ್ಯಂಡ್ ನಮಗೂ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಎಫರ್ಟ್ಸ್ಗಳನ್ನ ಹಾಕಿ ನೀವು ಆಟನೇ ಆಡ್ತಿಲ್ಲ, ಜನಗಳನ್ನ ಖುಷಿಪಡಿಸುವಂತಹ ಆಟನೇ ನೀವು ಆಡ್ತಿಲ್ಲ ಅಂತ ಹೇಳ್ಬೋದು. ಅಂಥದ್ರಲ್ಲಿ ಜನಗಳಿಗೋಸ್ಕರನೇ ಆಟ ಆಡ್ತಿರೋಳು, ಜನಗಳು ನನ್ನನ್ನು ಸೇವ್ ಮಾಡ್ತಾರೆ ಅಂತ ಹೇಳಿ ಆಟ ಆಡ್ತಿರೋಂಥವಳಿಗೆ ಹೋಗ್ಬಿಟ್ಟು ನೀವು ಫೇಕ್ ಅಂತೀರಾ, ಕನ್ನಿಂಗ್ ಅಂತೀರಾ, ಲೈಕ್ ನಿಮ್ಮ ಒಂದು ಮೆಂಟಾಲಿಟಿ, ನಿಮ್ಮ ಒಂದು ತಲೆನಲ್ಲಿ ಏನು ತುಂಬಿಕೊಂಡು ಇದನ್ನೆಲ್ಲ ಹೇಳ್ತಿದ್ದೀರಾ ಅನ್ನೋದು ಗೊತ್ತಾಗ್ತಿಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಅಂತ ಬಂದಾಗ ವೀಕೆಂಡ್ ಎಪಿಸೋಡಲ್ಲಿ ಸ್ವಲ್ಪ ಗಮನಿಸ್ಬಿಡಿ ಸಾಕು. ರಕ್ಷಿತಾ ಶೆಟ್ಟಿ ಅಂತ ಆಗಿರ್ಬೋದು ಅಥವಾ ಗಿಲ್ಲಿ ಅಂತ ಆಗಿರ್ಬೋದು, ಇಬ್ಬರೂ ಸಹ ಹೆಸರು ಬಂತು ಅಂತಂದರೆ ಆಡಿಯನ್ಸ್ ಎಷ್ಟು ಕ್ಲಾಪ್ಸ್ ಹೊಡಿತಿರ್ತಾರೆ ಅದನ್ನು ಸ್ವಲ್ಪ ಗಮನಿಸ್ಬಿಟ್ರೆ ಸಾಕು. ಲೈಕ್ ಯಾರಿಗೆ ಎಷ್ಟು ಫ್ಯಾನ್ ಬೇಸ್ ಅನ್ನೋದು ಕ್ರಿಯೇಟ್ ಆಗಿದೆ ಅನ್ನೋದು ನಿಮಗೆ ಖಂಡಿತವಾಗ್ಲೂ ಗೊತ್ತಾಗ್ಬಿಡುತ್ತೆ. ಯಾಕೆ ಅಂದರೆ ಲಾಸ್ಟ್ ಟೈಮ್ ಲ್ಯಾಡರ್ ಮತ್ತು ಸ್ನೇಕ್ ಅಂತ ಇದ್ದಾಗ ರಕ್ಷಿತಾ ಶೆಟ್ಟಿ ಗಿಲ್ಲಿಗೆ ಲ್ಯಾಡರ್ ಅಂತ ಕೊಟ್ಟಾಗ ಎಷ್ಟು ಕ್ಲಾಪ್ಸ್ ಬಿತ್ತು ಅದನ್ನು ನೀವು ಗಮನಿಸಬೇಕಾಗಿತ್ತು. ಆ್ಯಂಡ್ ಹಾಗೆ ರಘು ಅವರು ಗಿಲ್ಲಿಗೆ ಸ್ನೇಕ್ ಅಂತ ಹೇಳಿ ಕೊಟ್ಟಾಗ ಒಬ್ಬರು ಸಹ ಕ್ಲಾಪ್ಸನ್ನು ಹೊಡಿದಿಲ್ಲ. ಸೊ ಇದನ್ನೆಲ್ಲ ನೀವು ಗಮನಿಸಬೇಕಾಗತ್ತೆ. ಇದನ್ನೆಲ್ಲ ನೀವು ಗಮನಿಸಿದಾಗ ನಿಮಗೆ ಗೊತ್ತಾಗುತ್ತೆ ಹೊರಗಡೆ ಮೈಂಡ್ಸೆಟ್ ಹೇಗಿದೆ ಜನಗಳದ್ದು, ಹೊರಗಡೆ ಯಾರ ಒಂದು ಹೆಸರು ತುಂಬ ಓಡ್ತಿದೆ, ಯಾರಿಗೋಸ್ಕರ ಜನಗಳು ವೆಯ್ಟ್ ಮಾಡ್ತಿದ್ದಾರೆ, ಯಾವ ಟಾಪಿಕ್ಗೋಸ್ಕರ ಅಂತ ಹೇಳಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಬಟ್ ನೀವು ಅದು ಯಾವುದನ್ನು ಸಹ ಥಿಂಕ್ ಮಾಡ್ದಿರಾ, ಜಸ್ಟ್ ನಾನು ಮೇಕಪ್ ಮಾಡ್ಕೋತೀನಿ, ತುಂಬ ಚೆನ್ನಾಗಿ ಮಾತಾಡ್ಕೊಂಡಿರ್ತೀನಿ, ಒಂದಷ್ಟು ಜನ ಕಂಟೆಸ್ಟೆಂಟ್ಗಳ ಜೊತೆ ತುಂಬ ಸೇಫ್ಗೆ ಮಾಡ್ಕೊಂಡಿರ್ತೀನಿ ಅಂತ ಇದ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಇರ್ತೀನಿ ಅಂತಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಇದು ಪರ್ಸ್ನಾಲಿಟಿ ಗೇಮ್ ಆಗಿರೋದ್ರಿಂದ 24/7 ನೀವು ಲೈವ್ಲಿ ಆಗಿರಬೇಕಾಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಆ್ಯಕ್ಟಿವ್ ಆಗಿರಬೇಕಾಗುತ್ತೆ. ಆ ಕೆಲಸನ ರಕ್ಷಿತಾ ಶೆಟ್ಟಿ ತುಂಬ ಚೆನ್ನಾಗಿ ಮಾಡ್ತಿದ್ದಾಳೆ ಅಂತ ಹೇಳ್ಬೋದು. ಆ್ಯಂಡ್ ಈ ವಾರ ಯಾರು ಕ್ಯಾಪ್ಟನ್ ಆಗುತ್ತೆ ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಯಾರ್ಯಾರು ಕ್ಯಾಪ್ಟನ್ಸಿ ಓಟಕ್ಕೆ ಬರ್ಬೋದು ಆ್ಯಂಡ್ ಮೇನ್ ಕ್ಯಾಪ್ಟನ್ ಯಾರು ಆಗಬೇಕು? ನನ್ನ ಪ್ರಕಾರ ಗಿಲ್ಲಿ ಆಗಬೇಕು. ನಿಮ್ಮ ಪ್ರಕಾರ ಯಾರು ಆಗಬೇಕು ಅಂತ ಅನಿಸುತ್ತೆ, ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದಿರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.